Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಂಗಸರಿಗೂ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫಸ್ಟ್ ಟಿಪ್ ಏನಂದರೆ, ನಾವು ತುಂಬಾ ಮೋಸ ಹೋಗ್ತಿರ್ತೀವಿ. ಅದು ಯಾವ ರೀತಿ ಅಂದರೆ, ಈಗ ಹಳ್ಳಿಗಳಲ್ಲಿ ಈ ಥರ ತುಂಬಾ ಆಗ್ತಾ ಇರುತ್ತೆ. ಮನೆಗಳ ಹತ್ರ ತುಂಬ ಒಂದು ಜೀಪು ಟೆಂಪೋ ತುಂಬ ಅಕ್ಕಿ ಮೂಟೆಗಳು ಹಾಕೊಬಂದು ಮನೆ ಹತ್ರನೇ ತಂದು ನಾವು ಮನೆಯಲ್ಲಿ ರೈತರು ಬೆಳೆದಿರೋ ಅಕ್ಕಿ ತಗೊಳ್ಳಿ ತಗೊಳ್ಳಿ ಅಂತ ಕೊಡ್ತಿರ್ತಾರೆ. ನಾವೇನು ಅನ್ಕೊತೀವಿ, ಓ ಮೋಸ್ಟ್ಲಿ ಅಕ್ಕಿ ರೈತರು ಬೆಳೆದಿರ್ತಾರೆ, ಅವ್ರು ಪಾಲಿಶ್ ಹಾಕಿರಲ್ಲ, ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ತಗೊಳ್ತೀವಿ. ಆದರೆ ಅದರಲ್ಲಿ ತುಂಬಾ ಮೋಸ ಇರುತ್ತೆ. ನಮಗೆ ನಾರ್ಮಲ್ ಅಕ್ಕಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾರ್ಮಲ್ ಅಕ್ಕಿ ತೋರಿಸ್ಬಿಟ್ಟು ಫುಲ್ ಮೂಟೆ ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಅಕ್ಕಿಯನ್ನು ಕೊಟ್ಟು ಹೋಗ್ತಾರೆ. ಈ ಥರ ತುಂಬ ಜನ ಮೋಸಗಳು ಹೋಗಿದ್ದಾರೆ. ಆ ರೀತಿ ಆಗಬಾರ್ದು. ನಾವು ಅದು ಪ್ಲಾಸ್ಟಿಕ್ ಇಲ್ಲ ಚೆನ್ನಾಗಿರೋದ ತಿಳ್ಕೋಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಒಂದು ಬೌಲಲ್ಲಿ ನೀರು ಹಾಕಿ ಒಂದು ಹಿಡಿಯಷ್ಟು ಅಕ್ಕಿಯನ್ನು ಹಾಕಿ, ಅಕ್ಕಿ ಹಾಕಿದ ತಕ್ಷಣ ನೀವು ತಳದಲ್ಲಿ ಕುತ್ಕೊಂಡ್ರೆ ಅದು ಒರಿಜಿನಲ್ ಅಕ್ಕಿ, ಮೇಲೆ ತೇಲ್ತಾ ಇದೆ ಅಂದರೆ ಅದಕ್ಕೆ ಪ್ಲಾಸ್ಟಿಕ್ ಅಕ್ಕಿ ಅಂತ ಈ ರೀತಿ ತಿಳ್ಕೊಂಡು ನೀವು ಚೆನ್ನಾಗಿದ್ದರೆ ತಗೊಳ್ಳಿ. ನಾವು ಈ ರೀತಿಯ ಸ್ವಲ್ಪ ರೇರಾಗಿ ಯೂಸ್ ಮಾಡುವಂಥ ವಾಲೆಗಳಂತಲೇ ಹೇಳ್ಬೋದು. ಆಗಾಗ ಫಂಕ್ಷನ್ಗಳಿಗೆ ಇಡುವಂಥ ವಾಲೆಗಳು ಸ್ವಲ್ಪ ಅದು ಸ್ವಲ್ಪ ಡಲ್ಲಾಗಿದೆ ಅನಿಸಿದ್ರೆ ಅದನ್ನು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂದರೆ, ಈಗ ನಾರ್ಮಲಾಗಿ ನಾವು ಬ್ರಷ್ ಹಾಕಿ ಸೋಪ್ ಹಾಕಿ ಇಲ್ಲಾಂದರೆ ಶಾಂಪು ಹಾಕಿ ಕ್ಲೀನ್ ಮಾಡ್ತೀವಿ ಅಂದರೆ ಏನಾಗುತ್ತೆ ಅಂದರೆ, ನೋಡಿ ಅಲ್ಲಿ ಕಾಣಿಸ್ತಿಲ್ಲ ಚಿಕ್ಕ ಚಿಕ್ಕ ಹರಳುಗಳೆಲ್ಲ ಇರುತ್ತೆ. ಅವೇನಾಗುತ್ತೆ ಅಂದರೆ ನಾವು ಬ್ರಷ್ ಹಾಕಿ ಉಜ್ಜಿದ್ರೆ ಅದ್ರ ಸುತ್ತನೂ ಕೂಡ ಹರಳು ಸ್ವಲ್ಪ ಲೂಸ್ ಆದಂಗಾಗಿ ಬೇಗ ಹರಳು ಹೋಗ್ಬಿಡುತ್ತೆ. ಅದನ್ನು ನಾವು ಯಾವ ರೀತಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು, ಏನು ಅದು ಡ್ಯಾಮೇಜ್ ಆಗದೆ ಅಂತ ನನಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಟೊಮೊಟೊ. ಒಂದು ಟೊಮೊಟೊ ತಗೊಂಡು ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಕೊಂಡು ಈಗ ಎರಡು ಜುಮ್ಕಿ ಯಾವುದಾದ್ರೂ ಕೂಡ ನೀವು ಇದೇ ರೀತಿಯೇ ಮಾಡ್ಕೋಬೋದು. ಈವನ್ ನೀವು ಚೈನು ಕೂಡ ಇದೇ ರೀತಿಯೇ ಮಾಡ್ಕೋಬೋದು, ನೆಕ್ಲೀಸು ಚೈನು ಎಲ್ಲನೂ ಕೂಡ. ಈ ರೀತಿ ಒಂದು ಟೊಮೊಟೊವನ್ನು ಕಟ್ ಮಾಡಿದಾದ್ಮೇಲೆ ಅದ್ರ ಮಧ್ಯದಲ್ಲಿ ಇಟ್ಟು ಈ ರೀತಿ ಉಜ್ಜಿದ್ರೆ ನಮಗೆ ಆ ಹುಳಿ ಟೊಮೊಟೊ ಅನ್ನೋದು ಹುಳಿ ಇರೋದ್ರಿಂದ ನಾವು ಈ ರೀತಿ ಉಜ್ಜೋದ್ರಿಂದ ಎಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು. ಫಸ್ಟ್ ಯಾವ ರೀತಿ ಸ್ವಲ್ಪ ಡಲ್ ಆಗಿತ್ತು ಅಂತ, ಮತ್ತೆ ಈ ರೀತಿ ಕ್ಲೀನ್ ಮಾಡಿದ್ಮೇಲೆ ತುಂಬ ಶೈನಿಂಗ್ ಆಗಿ ನಮಗೆ ಕ್ಲೀನ್ ಆಗುತ್ತೆ. ನೀವೀಗ ಸ್ವಲ್ಪ ಉದ್ದದ್ದು ಸರ ಚೈನ್ ಆ ಥರ ಕ್ಲೀನ್ ಮಾಡಬೇಕು ಅಂದ್ಕೊಂಡ್ರೆ ಟೊಮೊಟೊವನ್ನು ಕಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ತಗೊಂಡು ಆ ಚೈನ್ ಮೇಲೆ ಉಜ್ಜಿರಿ. ಇದು ನಾನು ಚಿಕ್ಕದಾಗಿರೋದ್ರಿಂದ ಅದ್ರ ಮಧ್ಯದಲ್ಲಿ ಹಾಕಿ ಈ ರೀತಿ ಕ್ಲೀನ್ ಮಾಡಿದ್ದೀನಿ. ನೋಡಿ ಈಗ ಕಾಣಿಸ್ತಿರ್ಬೋದು ಡಿಫ್ರೆನ್ಸು. ನಾನೇನು ಯಾವುದೇ ಸೋಪು ಶಾಂಪು ಏನು ಹಾಕಿಲ್ಲ, ಜಸ್ಟ್ ಈ ರೀತಿ ಕ್ಲೀನ್ ಉಜ್ಜಿಬಿಟ್ಟು ಈಗ ನಾರ್ಮಲ್ ವಾಟ್ರಲ್ಲಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದರಿಂದ ಸ್ವಲ್ಪನೂ ನಮಗೆ ಚಿಕ್ಕ ಚಿಕ್ಕ ಹರಳು ಏನೂ ಕೂಡ ಡ್ಯಾಮೇಜ್ ಆಗೋಲ್ಲ. ಈಗ ನಾವು ಮನೆಗಳಲ್ಲಿ ಬಿರಿಯಾನಿನ ಇಲ್ಲಾಂದರೆ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂದ್ಕೊಂಡ್ರೆ ನಾರ್ಮಲ್ ರೈಸ್ ಯೂಸ್ ಮಾಡದೆ ಏನಾದರೂ ನಾವು ಬಾಸುಮತಿ ರೈಸು ಇಲ್ಲಾಂದರೆ ಜೀರಾ ರೈಸ್ ಈ ರೀತಿ ಬರುತ್ತಲ್ಲ, ಅದನ್ನು ತಂದು ಇಟ್ಕೊಂಡಿರ್ತೀವಿ. ಅದೇನಾಗುತ್ತೆ ಅಂದರೆ ಈಗ ರೇರಾಗಿ ಯೂಸ್ ಮಾಡೋದ್ರಿಂದ ಒಂದು ಸಲ ಯೂಸ್ ಮಾಡಿ ಇರೋ ಅಕ್ಕಿನ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋ ಅಷ್ಟರಲ್ಲಿ ಹುಳುಗಳು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಬೇಗನೆ ಇದಾಗ್ಬಿಡುತ್ತೆ. ನಾವು ಆ ಜೀರಾ ರೈಸ್ ಆಗಲಿ ಇಲ್ಲಾಂದರೆ ಈ ಬಾಸುಮತಿ ರೈಸ್ ಆಗಲಿ ನಾರ್ಮಲ್ ರೈಸ್ಗಿಂತ ತುಂಬ ಕಾಸ್ಟ್ ಇರುತ್ತೆ. ಇದನ್ನು 1 kgನೋ 2 kgನೋ ತಂದಿಟ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋ ಅಷ್ಟರಲ್ಲಿ ಹುಳುಗಳು ಬೀಳುತ್ತೆ. ಆ ರೀತಿ ಆಗಬಾರ್ದಂದರೆ ನೋಡಿ ಈ ರೀತಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಅಕ್ಕಿಯನ್ನು ಹಾಕ್ಬಿಟ್ಟು ಈ ರೀತಿ ಒಂದು 2 ಟಿಶ್ಯೂ ಪೇಪರ್ನಲ್ಲಿ ಅರಿಶಿನ ಒಂದೊಂದು ಸ್ಪೂನಷ್ಟು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಟೈಟಾಗಿ ಇಲ್ಲಿ ರಬ್ಬರ್ ಬ್ಯಾಂಡನ್ನು ಹಾಕಿ ಇದನ್ನು ಅಕ್ಕಿ ಬಾಕ್ಸ್ ಒಳಗಡೆ ಈ ರೀತಿ ಅಕ್ಕಿ ಒಳಗಡೆ ಹಾಕಿಬಿಟ್ಟು ಟೈಟಾಗಿ ಮುಚ್ಚಳವನ್ನು ಮುಚ್ಚಿಟ್ಟರೆ ಹುಳುಗಳು ಬೇಗ ಬರೋದಿಲ್ಲ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಅಕ್ಕಿ ಇದ್ದರೆ ಈ ರೀತಿ ಒಂದು 5-6 ಮಾಡಿ ಹಾಕ್ಬೋದು. ನಾನು ಸ್ವಲ್ಪ ಅಕ್ಕಿ ಇರೋದ್ರಿಂದ ಎರಡನ್ನು ಮಾಡಿ ಈ ರೀತಿ ಹಾಕಿದ್ದೀನಿ. ಕೆಲವ್ರಿಗೆ ತುಂಬಾ ಸ್ವೆಟ್ ಬರ್ತಾ ಇರುತ್ತೆ, ನಾರ್ಮಲಾಗಿ ಅವ್ರ ಬಾಡಿನೇ ಆ ರೀತಿ ಇರುತ್ತೆ. ಕೆಲವರು ತುಂಬ ದಪ್ಪ ಇರೋರಿಗೆ ಸ್ವೆಟ್ ಜಾಸ್ತಿ ಬರುತ್ತೆ ಅಂತಾರೆ. ಬಟ್ ಕೆಲವರು ಸಣ್ಣ ಇದ್ದರೂ ಕೂಡ ತುಂಬಾ ಬೆವರು ಬರ್ತಾ ಇರುತ್ತೆ. ಅಂಥವ್ರು ಈ ರೀತಿಯ ರೇಷ್ಮೆ ಸ್ಯಾರಿ, ರೇಷ್ಮೆ ಬ್ಲೌಸ್ ಹಾಕ್ಕೊಂಡಾಗ ನಾರ್ಮಲ್ಲಾಗಿ ಏನಾದರೂ ನೀವು ಸ್ವೆಟ್ ಪ್ಯಾಡ್ ಇಲ್ಲದೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಆ ಬ್ಲೌಸ್ ಎಲ್ಲನೂ ಕೂಡ ಹಾಳಾಗುತ್ತೆ. ಅದಕ್ಕೆ ಸ್ವೆಟ್ ಪ್ಯಾಡ್ ಯೂಸ್ ಮಾಡಿದ್ರೆ ಬ್ಲೌಸ್ ಸೇಫ್ ಆಗಿರುತ್ತೆ. ಈಗ ಸ್ವೆಟ್ ಪ್ಯಾಡ್ ಇಲ್ಲ, ಎಮರ್ಜೆನ್ಸಿಯಲ್ಲಿ ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ಬೇಕು, ಇಲ್ಲಾಂದರೆ ಬೈ ಬೈ ಮಿಸ್ ಆಗಿ ನಾವು ಸ್ವೆಟ್ ಪ್ಯಾಡ್ ತಗೊಂಡು ಹೋಗಿಲ್ಲ ಅಂದರೆ ಈ ಥರ ಮಾಡ್ಬೋದು. ನೋಡಿ, ಈ ರೀತಿ ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ಲ, ನಾವು ಮಂತ್ಲಿ ಮಂತ್ಲಿ ಬಳಸ್ತಾನೆ ಇರ್ತೀವಿ. ಈ ಸ್ಯಾನಿಟರಿ ಪ್ಯಾಡನ್ನು ಎರಡು ಪೀಸಾಗಿ ಕಟ್ ಮಾಡಿ ಇದನ್ನು ಹಿಂದೆ ಗಮ್ ಇರುತ್ತಲ್ಲ, ಆ ಗಮ್ ತೆಗೆದು ನಾವು ಸ್ಯಾನಿಟರಿ ಪ್ಯಾಡನ್ನು ಸ್ವೆಟ್ ಪ್ಯಾಡ್ ಬದಲಿಗೆ ಬಳಸ್ಬೋದು. ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಆ ಸ್ವೆಟ್ ಅನ್ನೋದು ನಾವು ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾರ್ಮಲಾಗಿ ಸ್ವೆಟ್ ಪ್ಯಾಡ್ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಸ್ವೆಟ್ ಪ್ಯಾಡ್ ಯೂಸ್ ಮಾಡಿಲ್ಲ ಅಂದರೆ ನಮಗೆ ಆ ಕಂಕುಳ್ ಪಾರ್ಟ್ ಇರುತ್ತಲ್ಲ, ಅಲ್ಲೆಲ್ಲನೂ ಕೂಡ ಆ ಸ್ವೆಟ್ ಅನ್ನೋದೆಲ್ಲ ಸೇರ್ಕೊಬಿಟ್ಟು ಫುಲ್ ಒಂದು ಮಾರ್ಕ್ ರೀತಿ ಆಗಿಬಿಡುತ್ತೆ. ನೆಕ್ಸ್ಟ್ ಟೈಮ್ ಅದು ಯೂಸ್ ಮಾಡಬೇಕಂದ್ರೂ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಒಂದು ಟೈಮ್ ತುಂಬಾ ಇಷ್ಟಪಟ್ಟು ಸೀರೆ ಬ್ಲೌಸು ತಗೊಂಡಿರ್ತೀವಿ. ಬ್ಲೌಸ್ ಈ ರೀತಿ ಏನಾದರೂ ವೇಸ್ಟ್ ಆದರೆ ನಮ್ಗೆ ನೆಕ್ಸ್ಟ್ ಟೈಮ್ ಅದು ಉಟ್ಕೋಬೇಕಂದ್ರೂ ಕೂಡ ಬೇಜಾರು ಅನಿಸುತ್ತೆ. ಇಲ್ಲಿ ಪೌಡರ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂದರೆ ಕೆಲವ್ರಿಗೆ ತುಂಬಾ ಬೆವರ್ತಾ ಇರ್ತಾರಲ್ಲ, ಅಂಥವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರು ಕೂಡ ಕೆಲವೊಂದು ಟೈಮ್ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ಮೊದಲಿಗೆ ಈ ರೀತಿ ಆ ಸ್ವೆಟ್ ಪ್ಯಾಡ್ ಇಲ್ಲಾಂದರೆ ಈ ರೀತಿ ನಾರ್ಮಲಾಗಿ ಪ್ಯಾಡ್ ಮೇಲೆ ನೀವು ಸ್ವಲ್ಪ ಪೌಡರನ್ನು ಹಾಕಿ ಆಮೇಲೆ ಯೂಸ್ ಮಾಡಿದ್ರೆ ನಿಮಗೆ ಆ ಬೆವ್ರ ಸ್ಮೆಲ್ ಅನ್ನೋದು ಸ್ವಲ್ಪ ಕಡಿಮೆ ಬರುತ್ತೆ. ಇಲ್ಲೇನು ನಾನು ಸ್ಯಾನಿಟರಿ ಪ್ಯಾಡ್ ತೋರಿಸ್ತಾ ಇದ್ದೀನಿ, ಇದನ್ನ ಹೆಂಗೆ ಬಳಸೋದು ಅಂತ ಅನ್ಕೋಬಹುದು. ಇದರಲ್ಲಿ ತಪ್ಪೇನಿಲ್ಲ, ಪ್ರತಿ ಮಂತ್ಲಿ ಮಂತ್ಲಿ ಹೆಣ್ಮಕ್ಳು ಯೂಸ್ ಮಾಡೋದೇ ಇದು. ಇದು ಹೈಜಿನಿಕ್ ಇರುತ್ತೆ ನಾರ್ಮಲ್ಲಾಗಿ ಬಟ್ಟೆ ಯೂಸ್ ಮಾಡೋದಕ್ಕಿಂತನೂ, ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಅಂಥದ್ರಲ್ಲಿ ಈ ವಿಷಯನ ತೋರಿಸೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ನಾನು ಇಲ್ಲಿ ಎಮರ್ಜೆನ್ಸಿಯಲ್ಲಿ ಯೂಸ್ ಮಾಡಿ ಅಂತ ಹೇಳಿದೆ. ಈಗ ಎಲ್ಲ ಚಿಕ್ಕ ಚಿಕ್ಕ ಹಳ್ಳಿಗೆ ಹೋದರೂ ಕೂಡ ನಮಗೆ ಸ್ವೆಟ್ ಪ್ಯಾಡ್ ಸಿಗದೇ ಇದ್ರೂ ಕೂಡ ಈ ರೀತಿ ಸ್ಯಾನಿಟರಿ ಪ್ಯಾಡ್ ಅಂತೂ ಎಲ್ಲ ಕಡೆಯೂ ಸಿಗುತ್ತೆ. ಇದು ಎಮರ್ಜೆನ್ಸಿಯಲ್ಲಿ ಹೆಲ್ಪ್ ಆಗಬಹುದು.
ಇದು ಉಪ್ಪಿನಕಾಯಿ ಬಾಟ್ಲು. ಇದು ಬಾಟಲ್ ಬಂದುಬಿಟ್ಟು ಹನಿ ಬಾಟಲ್. ಅದರಲ್ಲಿ ನಾನು ಉಪ್ಪಿನಕಾಯಿನ ಹಾಕ್ಕೊಂಡಿದ್ದೀನಿ. ಬಳಸ್ದಂಗೆಲ್ಲ ಲಾಸ್ಟಲ್ಲಿ ಕೊನೆ ಆಗೋಗಿದೆ. ಇದನ್ನು ಕ್ಲೀನ್ ಮಾಡಬೇಕು. ನೋಡಿ, ಕ್ಲೀನ್ ಮಾಡಬೇಕಂದ್ರೆ ಎಷ್ಟೊಂದಿದೆ ಸುತ್ತನೂ ಕೂಡ ಈ ರೀತಿ ಅಂಟ್ಕೊಂಡು ಅದನ್ನು ಕ್ಲೀನ್ ಮಾಡಬೇಕಂದ್ರೆ ತುಂಬಾ ಟೈಮ್ ಆಗುತ್ತೆ. ಅದಕ್ಕೆ ಈಸಿಯಾಗಿ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಇಲ್ಲಿ ಆ ಜಾರ್ಗೆ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಇಲ್ಲಿ ನಾನು ವಿಮ್ ಲಿಕ್ವಿಡನ್ನು ತಗೊಂಡಿದ್ದೀನಿ. ಇದು ಕ್ಲೀನಿಂಗಿಗೆ ತುಂಬಾ ಚೆನ್ನಾಗಿ ಆಗುತ್ತೆ. ಈಗ ಒಂದು 3-4 ಡ್ರಾಪ್ನಷ್ಟು ಹಾಕ್ಬಿಟ್ಟು ಈಗ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಣ. ಜಸ್ಟ್ ಒಂದು 2 ನಿಮಿಷ ನಾವು ಕೈಯಲ್ಲೇ ಈ ರೀತಿ ಶೇಕ್ ಮಾಡಿದ್ರೆ ಸಾಕು, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನಾವು ಸ್ಕ್ರಬ್ ಹಾಕಿ ಎಲ್ಲ ಉಜ್ಜಿ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಒಂದು 2 ನಿಮಿಷಕ್ಕೆ ನಮಗೆ ಅದರಲ್ಲಿರೋದೆಲ್ಲನೂ ಕೂಡ ನೀಟಾಗಿ ಬಿಟ್ಕೊಬಿಡುತ್ತೆ. ಈಗ ಫೈನಲ್ಲಾಗಿ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಿದ್ರೆ ಸಾಕು.
ತುಂಬ ಈಸಿಯಾಗಿ, ಹೆಚ್ಚು ಶ್ರಮ ಇಲ್ಲದೆ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನಾವು ಕೆಲವೊಂದು ಟೈಮಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳಿಗೆ ಕಿಚನಲ್ಲಿ ತುಂಬ ಹೊತ್ತು ನಿಂತ್ಕೊಂಡು ನಿಂತ್ಕೊಂಡು ನಾವು ಕೆಲಸ ಮಾಡಿ ಕಾಲು ನೋವೇ ಬರೋ ಚಾನ್ಸಸ್ ಇರುತ್ತೆ. ಇಂಥ ಸಣ್ಣ ಸಣ್ಣ ವಿಚಾರಗಳಲ್ಲಿ ಈ ಥರ ಈಸಿ ಟ್ರಿಕ್ ಯೂಸ್ ಮಾಡೋದ್ರಿಂದ ನಮ್ಮ ಕೆಲಸನೂ ಬೇಗ ಆಗುತ್ತೆ, ನಾವು ಹೆಚ್ಚು ಶ್ರಮ ಪಡೋ ಅವಶ್ಯಕತೆಯೇ ಇರೋದಿಲ್ಲ. ಇದರಿಂದ ಕಿಚನಲ್ಲಿ ಬೇಗ ಕೆಲಸ ಆದರೆ ಬೇರೊಂದು ಕೆಲಸ ಮಾಡೋದು ಕೂಡ ಈಸಿ ಆಗುತ್ತೆ. ನೋಡಿ, ಈಗ ಸ್ವಲ್ಪ ನಾನು ಸ್ಕ್ರಬ್ಬರ್ ಹಾಕಿ ಒಂದು ಸಲ ಹಂಗೆ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂದರೆ ನಾರ್ಮಲಾಗಿ ಸ್ಕ್ರಬ್ಬರ್ ಸೋಪ್ ಹಾಕೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಈ ರೀತಿ ಟ್ರೈ ಮಾಡಿ. ನಾವು ಅಡುಗೆ ಮನೆಯಲ್ಲಿ ಏನಾದರೂ ದಿನಸಿಗಳನ್ನ ಹಾಕ್ಕೊಳ್ಳೋದಕ್ಕೆ ಈ ರೀತಿ ಜಾರುಗಳನ್ನು ಬಳಸ್ತಿರ್ತೀವಿ. ಈಗ ದಿನಸಿಗಳಿದ್ದಂಗೆ ಏನು ಮಾಡ್ತೀವಿ ಅಂದರೆ ಅದನ್ನು ಬೇರೆ ಪ್ಲೇಟ್ಗೆ ಏನಕ್ಕಾದ್ರೂ ಬೌಲ್ಗೆ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ತೀವಿ. ಮತ್ತು ಅವುಗಳನ್ನ ಇದರಲ್ಲಿ ಹಾಕಬೇಕು. ಕ್ಲೀನ್ ಮಾಡಿದ್ಮೇಲೆ ಅದು ಚೆನ್ನಾಗಿ ಒಣಗಬೇಕಂದ್ರೆ ಒಂದು ಅರ್ಧ ಗಂಟೆ ಗಂಟೆ ಆದರೂ ಇಡಿಸುತ್ತೆ. ತಕ್ಷಣವೇ ಆಗಬೇಕಂದ್ರೆ ಈ ರೀತಿ ಟ್ರೈ ಮಾಡಬಹುದು. ನಿಮ್ಮ ಮನೆಯಲ್ಲಿ ಏನಾದರೂ ಹೇರ್ ಡ್ರೈಯರ್ ಇದ್ದರೆ ಜಸ್ಟ್ ಈ ರೀತಿ ಹೇರ್ ಡ್ರೈಯರನ್ನು ಆನ್ ಮಾಡಿಬಿಟ್ಟು ಒಂದೆರಡು ನಿಮಿಷ ನೀವು ಆ ಹೇರ್ ಡ್ರೈಯರಲ್ಲಿ ಬಿಸಿ ಗಾಳಿ ಬರುತ್ತಲ್ಲ, ಅದನ್ನು ಒಳಗಡೆ ಆಚೆ ರೀತಿ ಇಡೋದ್ರಿಂದ ಬೇಗ ಒಂದೆರಡು ನಿಮಿಷದ ಒಳಗಡೆ ನಮಗೆ ಜಾರ್ ಅನ್ನೋದು ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ವಿತಿನ್ ಒಂದು 5 ನಿಮಿಷದ ಒಳಗಡೆ ನಾವು ತೆಗೆದಿಟ್ಕೊಂಡಿರುವ ದಿನಸಿಗಳನ್ನು ಇದರಲ್ಲೇ ಮತ್ತೆ ರೀಫಿಲ್ ಮಾಡಿಬಿಟ್ಟು ನಾವು ಕಿಚನ್ನಲ್ಲಿ ಇಟ್ಕೋಬೋದು. ಅದೇ ನೀವು ಔಟ್ಸೈಡ್ ಇಟ್ಟರೆ ಒಂದು ಅರ್ಧ ಗಂಟೆ ಅದ್ರ ನೀರೆಲ್ಲ ಸೋರ್ಕೊಳ್ಳೋಕ್ಕೆ ಟೈಮ್ ಬೇಕು. ಅರ್ಧ ಗಂಟೆ ಆದಮೇಲೆ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸಿ ಆಮೇಲೆ ನಾವು ಫಿಲ್ ಮಾಡ್ತೀವಿ. ಆದರೆ ಈ ರೀತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿ ಯೂಸ್ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ಈ ವಿಡಿಯೋವನ್ನು ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು. Thanks for watching.